ಎಲ್ಲರಿಗೂ ನಮಸ್ಕಾರ. ನಾವು ಇಂದಿನ ವಿಡಿಯೋದಲ್ಲಿ ಆರು ತಿಂಗಳಿಂದ ಮೂರು ವರ್ಷದ ಮಗುವನ್ನು ಯಾವ ರೀತಿ ಎಂಟ್ರಿ ಮಾಡೋದು ಮತ್ತು ಮೂರರಿಂದ ಆರು ವರ್ಷದ ಮಕ್ಕಳನ್ನು ಯಾವ ರೀತಿ ಎಂಟ್ರಿ ಮಾಡೋದು ಅಂತ ತಿಳಿದುಕೊಳ್ಳೋಣ. ಇಲ್ಲಿ six months to three years children ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಆರು ತಿಂಗಳಿಂದ ಮೂರು ವರ್ಷದ ಮಗುವನ್ನು ಯಾವ ರೀತಿ ಎಂಟ್ರಿ ಮಾಡೋದು ಅಂತ ಇಲ್ಲಿ ನೋಡ್ತಾ ಹೋಗೋಣ. ಈಗಾಗಲೇ ನಾವು ಸೊನ್ನೆ ತಿಂಗಳಿಂದ ಆರು ತಿಂಗಳ ಮಗುವನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ ಕಳೆದ ವಿಡಿಯೋದಲ್ಲಿ ನಾವು ನೋಡಿದ್ದೀವಿ. ಅದೇ ಥರ ಪ್ರೋಸೆಸ್ಸೇ ಇದರಲ್ಲೂ ಇರುತ್ತೆ, ಏನೂ ಚೇಂಜ್ ಇಲ್ಲ. ನೀವು ಆರು ತಿಂಗಳ ಒಳಗಿನ ಮಕ್ಕಳನ್ನು ಎಂಟ್ರಿ ಮಾಡೋದನ್ನು ಕಲ್ತಿದ್ರೆ ಇದು ತುಂಬ ಈಸಿ ಆಗುತ್ತೆ ನಿಮಗೆ. ನೇಮ್ ಆಫ್ ಚೈಲ್ಡ್, ಮಗುವಿನ ಹೆಸರು ಆಧಾರ್ ಕಾರ್ಡಲ್ಲಿರುವಂತೆ ನಿಮ್ಮ ಭಾಷೆಯಲ್ಲಿ ಆ ಮಗುವಿನ ಹೆಸರು, ಆಧಾರ್ ನಂಬರ್ ಆಫ್ ಚೈಲ್ಡ್, ಮಗುವಿನ ಆಧಾರ್ ನಂಬರ್ ಇದ್ದರೆ ಆಧಾರ್ ನಂಬರನ್ನು ಎಂಟ್ರಿ ಮಾಡುವುದು, ಅಥವಾ ಇಲ್ಲ ಅಂತ ಅಂದರೆ child does not have Aadhaar ಅಂತ ಇದೆಯಲ್ಲ, ಎಸ್ ಅಂತ ಕೊಡಿ. ಆವಾಗ ಇಲ್ಲಿ ನಾವು ಮಗುವಿನ ಆಧಾರನ ಎಂಟ್ರಿ ಮಾಡೋದಕ್ಕೆ ಬರಲ್ಲ ಈ ಅಲ್ವಾ. ಈ ಥರ ಲೈಟ್ ಸಿಮೆಂಟ್ ಕಲರಲ್ಲಿ ನೀವು ನೋಡ್ಬೋದು, ಅಲ್ಲಿ ಯಾವುದೇ ರೀತಿ ಎಂಟ್ರಿ ಮಾಡೋದಕ್ಕೆ ಬರೋದಿಲ್ಲ, ಫುಲ್ ಕವರ್ ಆಗುತ್ತೆ. ಆವಾಗ ಆಧಾರ್ ನಂಬರ್ ಆಫ್ ಮದರ್, ತಾಯಿಯ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಅಂತ ಕೇಳುತ್ತೆ. ಡೇಟ್ ಆಫ್ ಬರ್ತ್ ಮದರ್, ತಾಯಿಯ ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಇಲ್ಲಿ ನೋಡಿ ಯಾವ ಇಯರು ಮಂತು ನಿಮಗೆ ಇಲ್ಲೆಲ್ಲ ದಿನಾಂಕಗಳು ಸಿಗುತ್ತೆ, ಅಲ್ಲ ಹಾಕಿ. ಮದರ್ ಡಸ್ not ಯಾವ ಆಧಾರ್ ಅಂತ ಇದೆ, ಎಸ್ ಅಂತ ಕೊಟ್ಟರೆ ಆವಾಗ ತಾಯಿದು ಕೂಡ ಫುಲ್ಲು ಬ್ಲಾಕ್ ಆಗುತ್ತೆ, ನಾವು ಯಾವುದನ್ನು ಎಂಟ್ರಿ ಮಾಡೋದಕ್ಕೆ ಬರಲ್ಲ. ಆವಾಗ ತಂದೆ ಅಥವಾ ಪೋಷಕರ ಮಾಹಿತಿಯನ್ನು ಎಂಟ್ರಿ ಮಾಡೋದಕ್ಕೆ ಈ ಬ್ಲಾಕ್ ಓಪನ್ ಆಗುತ್ತೆ, ಈ ಬಾಕ್ಸ್. ಆವಾಗ ನಾವು ತಂದೆಯ ಆಧಾರನ ಎಂಟ್ರಿ ಮಾಡಬೇಕು, ತಂದೆಯ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು ಆಧಾರ್ ಕಾರ್ಡಲ್ಲಿರುವಂತೆ. ತಂದೆ ಇಲ್ಲದಿದ್ದಂಥ ಪಕ್ಷದಲ್ಲಿ ಗಾರ್ಡಿಯನ್, ಪೋಷಕರ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು ಮತ್ತು ಪೋಷಕರ ಯಾರು, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಅಥವಾ ಅಜ್ಜ ಅಜ್ಜಿ ಯಾರು ಆ ಮಗುನ ನೋಡ್ಕೊಳ್ತಿದ್ದಾರೋ ಅವರು ಆ ಮಗುವಿನ ಗಾರ್ಡಿಯನ್ ಆಗ್ತಾರೆ. ಆವಾಗ ಅವ್ರನ್ನ ಎಂಟ್ರಿ ಮಾಡಿ. ಗಾರ್ಡಿಯನ್ ಯಾರು, ದೊಡ್ಡಪ್ಪ ಚಿಕ್ಕಪ್ಪ ಅಥವಾ ತಾತ ಆದರೆ ಮೇಲ್ ಅಂತ ಎಂಟ್ರಿ ಮಾಡಿ, ಚಿಕ್ಕಮ್ಮ ದೊಡ್ಡಮ್ಮ ಅಥವಾ ಅಜ್ಜಿ ಆದರೆ ಎಫ್ ಅಂತ ಎಂಟ್ರಿ ಮಾಡಿ. ಡೇಟ್ ಆಫ್ ಬರ್ತ್ ಚೈಲ್ಡ್, ಮಗುವಿನ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಮಗು ಯಾವುದು, ಮೇಲ ಅಥವಾ ಫೀಮೇಲ ಅಂತ. ಇಲ್ಲಿ ನೇಮ್ ಆಫ್ the ಮ ಫಾದರ್ ಬಾರ್ ಗಾರ್ಡಿಯನ್, ಮೇಲೆ ನಾವು ತಂದೆಯ ಅಥವಾ ಪೋಷಕರ ಡೇಟ್ ಆಫ್ ಬರ್ತನ್ನು ಆಧಾರ್ ನಂಬರನ್ನು ಎಂಟ್ರಿ ಮಾಡಿದರೆ ಹೆಸರು ಯಾರ್ದು ಎಂಟ್ರಿ ಮಾಡಿರ್ತೀವೋ ಅಲ್ಲಿ ನಂಬರ್ ಯಾರ್ದನ್ನು ಎಂಟ್ರಿ ಮಾಡಿರ್ತೀವೋ ಅವರ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡಿ. ನೇಮ್ ಆಫ್ the mother, ತಾಯಿಯ ಹೆಸರನ್ನು ಎಂಟ್ರಿ ಮಾಡಿ. Mobile number, father mother guardian, ತಂದೆ ಅಥವಾ ತಾಯಿ ಅಥವಾ ಪೋಷಕರ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಕೆಟಗರಿ ಎಸ್ ಸಿನ ಅಥವಾ ಎಸ್ ಟಿನ ಅಥವಾ ಅದರ್ ಕೆಟಗರಿನ.
ಒಂದು ವೇಳೆ ಮೈನಾರಿಟಿ ಇದ್ದರೂ ಕೂಡ ನೀವು ಅದರ್ಸ್ ಅಂತಲೇ ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟು ರೆಸಿಡೆಂಟ್ ಟೈಪ್, ತಾತ್ಕಾಲಿಕ ನಿವಾಸಿಯ ಅಥವಾ ಶಾಶ್ವತ ನಿವಾಸಿಯ, ಪರ್ಮನೆಂಟ್ ಅಥವಾ ಟೆಂಪರರಿ ಅಂತ. If the child declared Divyangjan by the C M O office medical authority, ನಾನು ಆವಾಗಲೇ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ಮಗು ಅಂಗವೈಕಲ್ಯತೆಯನ್ನು ಹೊಂದಿದ್ದರೆ ಆವಾಗ ನಾವು ಎಸ್ ಅಂತ ಕೊಡಬೇಕಾಗತ್ತೆ. ಅಂಗವೈಕಲ್ಯತೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ನೋ ಅಂತ ಕೊಡಬೇಕಾಗತ್ತೆ. ಎಸ್ ಅಂತ ಕೊಟ್ಟರೆ ಆವಾಗ ನೀವು ಎಸ್ ಅಂತ ಕೊಟ್ಟಿದ್ದೀರಾ, ಈ ಮಗು ಯಾವ ರೀತಿಯ ಅಂಗವೈಕಲ್ಯತೆಯನ್ನು ಹೊಂದಿದೆ ಅಂತ ಸೆಲೆಕ್ಟ್ ಅಂತ ಕೊಟ್ಟರೆ, ನಾನು ಆವಾಗಲೇ ಹೇಳಿದ್ದೀನಿ, ಚಲನವಲನ ಸಮಸ್ಯೆ ಇದ್ದರೆ, ಮಾನಸಿಕ ಸಮಸ್ಯೆ ಇದ್ದರೆ, ನೋಡುವ ದೃಷ್ಟಿದೋಷದ ಸಮಸ್ಯೆ ಇದ್ದರೆ, ಕೇಳುವ ಸಮಸ್ಯೆ ಇದ್ದರೆ ಅಥವಾ ಮಾತನಾಡುವ ಸಮಸ್ಯೆ ಇದ್ದರೆ, ನೀವು ಯಾ ಆ ಮಗು ಯಾವ ರೀತಿ ಅಂಗವೈಕಲ್ಯತೆಯನ್ನು ಹೊಂದಿದೆ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. U D I D number ಆವಾಗಲೇ ಹೇಳಿದ್ನಲ್ಲ, ಕೇಂದ್ರ ಸರ್ಕಾರದಿಂದ ಇಂತಹ ಮಕ್ಕಳಿಗೆ ಕೊಡಲಾದಂತಹ ಹದಿನೆಂಟು ಅಂಕಿಗಳ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಆರು ತಿಂಗಳಿಂದ ಮೂರು ವರ್ಷದ ಮಗುವನ್ನು ನಾವು ಈ ರೀತಿಯಾಗಿ ಎಂಟ್ರಿ ಮಾಡ್ಬೋದು. ಸಬ್ಮಿಟ್ ಅಂತ ಕೊಟ್ಟರೆ ಆಯಿತು.